ಭಕ್ತರನ್ನು ಕಂಡರೆ ಕರಗುವ ಶಂಕರನನ್ನು ಒಲಿಸಿಕೊಳ್ಳುವುದು ಬಹಳ ಸುಲಭ. ಶಿವನ ಅನುಗ್ರಹ ಅತಿ ಬೇಗನೆ ಪಡೆಯಲು ಕೆಲವು ಶಕ್ತಿಶಾಲಿ ಮಂತ್ರಗಳಿವೆ. ಆ ಮಂತ್ರಗಳನ್ನು ಪ್ರತಿದಿನ ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಬಹುದು. ಇಂದಿನ ಈ ಎಪಿಸೋಡ್ನಲ್ಲಿ ಶಿವನ ಕೆಲವು ಶಕ್ತಿಯುತವಾದ ಮಂತ್ರಗಳು ಹಾಗೂ ಅದರಿಂದಾಗುವ ಪ್ರಯೋಜನಗಳ ಬಗ್ಗೆ ತಿಳಿಸುತ್ತೇನೆ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದು ಶಿವ ಪಂಚಾಕ್ಷರಿ ಮಂತ್ರ, ಓಂ ನಮಃ ಶಿವಾಯ. ಇದರರ್ಥ ನಾನು ನಿಮಗೆ ಶಿರಬಾಗಿ ನಮಸ್ಕರಿಸುತ್ತೇನೆ ಎಂದು ನಮ್ಮೊಳಗಿರುವ ಆತ್ಮದ ರೂಪವೇ ಶಿವ ಎನ್ನುತ್ತಾರೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಎಲ್ಲ ವೇಳೆಯಲ್ಲಿಯೂ ಶಿವನಿಂದ ರಕ್ಷಣೆ ಸಿಗುತ್ತದೆ, ನಿಮ್ಮೊಳಗೆ ಧೈರ್ಯ ಹೆಚ್ಚುತ್ತದೆ. ಈ ಮಂತ್ರವನ್ನು ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದರೂ, ಎಷ್ಟು ಬಾರಿ ಬೇಕಾದರೂ ಪಠಿಸಬಹುದು. ಎರಡನೆಯದು ಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯುಮುಕ್ಷಿ ಮಾಮೃತಾತ್. ಇದರ ಅರ್ಥ ಮೂರು ಕಣ್ಣುಗಳಿರುವ ಮುಕ್ಕಣ್ಣನೇ, ನಾನು ನಿನ್ನನ್ನು ಆರಾಧಿಸುತ್ತೇನೆ. ಸಾವಿನಿಂದ, ಮಾರಣಾಂತಿಕ ರೋಗಗಳಿಂದ ವಿಮುಕ್ತಿ ನೀಡುವಂತಹ ಕರುಣಾಮಯಿ, ಸ್ಥಿರವಾದ, ಶಾಶ್ವತವಾದ, ಅನಂತವಾದ ಕಡೆ ನನ್ನನ್ನು ಕರೆದು ಹೋಗು ಎಂದು ಈ ಮಹಾಮೃತ್ಯುಂಜಯ ಮಂತ್ರ ಎಲ್ಲ ಮಂತ್ರಗಳಿಗಿಂತಲೂ ಬಹಳ ಶಕ್ತಿಶಾಲಿ ಮಂತ್ರವೆಂದು ಹೇಳಲಾಗುತ್ತದೆ. ನಿಮಗೆ ಸಾವಿನ ಭಯ ಅಥವಾ ಯಾವುದೇ ಭೌತಿಕ ಸಂಕಟಗಳಿದ್ದರೆ ಈ ಮಂತ್ರ ಜಪಿಸುವುದರಿಂದ ನಿಮ್ಮೆಲ್ಲ ತೊಂದರೆಗಳಿಂದ ಹೊರಬರುತ್ತೀರಿ.
ಭಕ್ತರನ್ನು ಕಂಡರೆ ಕರಗುವ ಶಂಕರನನ್ನು ಒಲಿಸಿಕೊಳ್ಳುವುದು ಬಹಳ ಸುಲಭ.
ಮೂರನೆಯದು ರುದ್ರ ಮಂತ್ರ.
ಶಿವನ ಅನುಗ್ರಹ ಅತಿ ಬೇಗನೆ ಪಡೆಯಲು ಕೆಲವು ಶಕ್ತಿಶಾಲಿ ಮಂತ್ರಗಳಿವೆ.
ಓಂ ನಮೋ ಭಗವತೆ ರುದ್ರಾಯ. ಇದು ರುದ್ರನನ್ನು ಮೆಚ್ಚಿಸಲು ಪಠಿಸಬೇಕಾದಂತಹ ಅತಿ ಸರಳವಾದ ಮಂತ್ರ.
ಆ ಮಂತ್ರಗಳನ್ನು ಪ್ರತಿದಿನ ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಬಹುದು.
ಶಿವನ ಆಶೀರ್ವಾದ ಬೇಗನೆ ಪಡೆಯಲು ಈ ರುದ್ರ ಮಂತ್ರ ಪಠಿಸಬೇಕು.
ಇಂದಿನ ಈ ಎಪಿಸೋಡ್ನಲ್ಲಿ ಶಿವನ ಕೆಲವು ಶಕ್ತಿಯುತವಾದ ಮಂತ್ರಗಳು ಹಾಗೂ ಅದರಿಂದಾಗುವ ಪ್ರಯೋಜನಗಳ ಬಗ್ಗೆ ತಿಳಿಸುತ್ತೇನೆ.
ಈ ಮಂತ್ರ ಪಠನೆಯಿಂದ ನಿಮ್ಮ ಮನಸ್ಸಿನ ಎಲ್ಲ ಕೋರಿಕೆಗಳನ್ನು ಶಿವ ಪೂರೈಸುತ್ತಾರೆ.
ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಾಲ್ಕನೆಯದು ಶಿವ ಗಾಯತ್ರಿ ಮಂತ್ರ. ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಒಂದು shiva panchakshara ಮಂತ್ರ.
ಇದರ ಅರ್ಥ ದೇವತೆಗಳಲ್ಲಿಯೇ ಅತ್ಯಂತ ಮಹತ್ವಪೂರ್ಣವಾದ ಆದರ್ಶ ಪುರುಷನಾದ ಮಹಾದೇವನೇ, ನನ್ನ ಪ್ರಾರ್ಥನೆಯನ್ನು ಆಲಿಸು, ಜ್ಞಾನದಿಂದ ನನ್ನ ಬಾಳು ಬೆಳಗುವಂತೆ ನನ್ನನ್ನು ಆಶೀರ್ವದಿಸು ಎಂದು ಗಾಯತ್ರಿ ಮಂತ್ರ ಹಿಂದೂ ಮಂತ್ರಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ.
ಓಂ ನಮಃ ಶಿವಾಯ. ಇದರರ್ಥ ನಾನು ನಿಮಗೆ ಶಿರಬಾಗಿ ನಮಸ್ಕರಿಸುತ್ತೇನೆ ಎಂದು ನಮ್ಮೊಳಗಿರುವ ಆತ್ಮದ ರೂಪವೇ ಶಿವ ಎನ್ನುತ್ತಾರೆ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಎಲ್ಲ ವೇಳೆಯಲ್ಲಿಯೂ ಶಿವನಿಂದ ರಕ್ಷಣೆ ಸಿಗುತ್ತದೆ.
ಗಾಯತ್ರಿ ಮಂತ್ರವನ್ನು ಪಠಿಸಿದರೆ ಮುಕ್ಕೋಟಿ ದೇವತೆಗಳನ್ನು ಪೂಜಿಸಿದಷ್ಟು ಫಲ ಲಭಿಸುತ್ತದೆ.
ನಿಮ್ಮೊಳಗೆ ಧೈರ್ಯ ಹೆಚ್ಚುತ್ತದೆ. ಈ ಮಂತ್ರವನ್ನು ಯಾವಾಗ ಬೇಕಾದರೂ, ಎಲ್ಲಿ ಬೇಕಾದರೂ, ಎಷ್ಟು ಬಾರಿ ಬೇಕಾದರೂ ಪಠಿಸಬಹುದು.
ಇನ್ನು ಇದು ಶಿವ ಹಾಗೂ ಗಾಯತ್ರಿ ಮಂತ್ರವಾಗಿದ್ದರಿಂದ ಈ ಮಂತ್ರವು ಶಿವ ಹಾಗೂ ಗಾಯತ್ರಿ ದೇವಿ ಎರಡು ಮಂತ್ರಗಳ ಶಕ್ತಿ ಹೊಂದಿದೆ.
ಎರಡನೆಯದು ಮೃತ್ಯುಂಜಯ ಮಂತ್ರ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯು
ಐದನೆಯದು ಕರಚರಣ ಕೃತಂ ವಾಕಾಯಜಂ ಕರ್ಮಜಂ ವಾ ಶ್ರವಣ ನಯನಂ ಜಂ ವಾ ಮಾನಸಾಪರಾಧಂ ವಾ ವಿಹಿತಂ ವಿಹಿತಂ ವಾ ಸರ್ವಮೇತತ್ ಕ್ಷಮಸ್ವ ಜಯ ಜಯ ಕರುಣಾಂಬೆ ಶ್ರೀ ಮಹಾದೇವ ಶಂಭೋ.
ಇದರ ಅರ್ಥ ಮೂರು ಕಣ್ಣುಗಳಿರುವ ಮುಕ್ಕಣ್ಣನೇ, ನಾನು ನಿನ್ನನ್ನು ಆರಾಧಿಸುತ್ತೇನೆ. ಸಾವಿನಿಂದ, ಮಾರಣಾಂತಿಕ ರೋಗಗಳಿಂದ ವಿಮುಕ್ತಿ ನೀಡುವಂತಹ ಕರುಣಾಮಯಿ, ಸ್ಥಿರವಾದ, ಶಾಶ್ವತವಾದ, ಅನಂತವಾದ ಕಡೆ ನನ್ನನ್ನು ಕರೆದು ಹೋಗು ಎಂದು ಈ ಮಹಾಮೃತ್ಯುಂಜಯ ಮಂತ್ರ ಎಲ್ಲಾ ಮಂತ್ರಗಳಿಗಿಂತಲೂ ಬಹಳ ಶಕ್ತಿಶಾಲಿ ಮಂತ್ರವೆಂದು ಹೇಳಲಾಗುತ್ತದೆ.
ಇದರ ಅರ್ಥ ಹೇ ಸರ್ವೋಚ್ಚ ಶಕ್ತಿಯೇ, ಈ ನನ್ನ ದೇಹ, ಮನಸ್ಸು ಹಾಗೂ ಆತ್ಮವನ್ನು ಯಾವುದೇ ಒತ್ತಡ, ಭಯ, ಸೋಲು, ಚಿಂತೆ ಹಾಗೂ ಇತರೆ ದುಷ್ಟಶಕ್ತಿಗಳಿಂದ ಮುಕ್ತಗೊಳಿಸು ಎಂದು ಈ ಮಂತ್ರವನ್ನು ಶ್ರದ್ಧೆಯಿಂದ ಪಠಿಸಬೇಕು.
ನಿಮಗೆ ಸಾವಿನ ಭಯ ಅಥವಾ ಯಾವುದೇ ಭೌತಿಕ ಸಂಕಟಗಳಿದ್ದರೆ ಭಕ್ತರನ್ನು ಕಂಡರೆ ಕರಗುವ ಶಂಕರನನ್ನು ಒಲಿಸಿಕೊಳ್ಳುವುದು ಬಹಳ ಸುಲಭ.
ನಮ್ಮನ್ನು ಕಾಡುವ ಎಲ್ಲ ರೀತಿಯ ಋಣಾತ್ಮಕ ಅಂಶಗಳಿಂದ ಪಾರಾಗಬಹುದು.
ಶಿವನ ಅನುಗ್ರಹ ಅತಿ ಬೇಗನೆ ಕೆಲವು ಶಕ್ತಿಶಾಲಿ ಮಂತ್ರಗಳಿವೆ.
ಹಾಗೆಯೇ ನಿರಂತರವಾಗಿ ಕಾಡುತ್ತಿರುವಂತಹ ಕಾಯಿಲೆ, ದುಃಖ ಹಾಗೂ ಹೆದರಿಕೆಯಿಂದಲೂ ವಿಮುಕ್ತಿ ಪಡೆಯಬಹುದು.
ಆ ಮಂತ್ರಗಳನ್ನು ಪ್ರತಿದಿನ ನೀವು ಪಠಿಸುವುದರಿಂದ ನಿಮ್ಮೆಲ್ಲ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳಬಹುದು.
ಮುಖ್ಯವಾಗಿ ಈ ಮಂತ್ರ ಪಠನೆಯಿಂದ ಹಿಂದಿನ ಜನ್ಮ ಅಥವಾ ಈ ಜನ್ಮದಲ್ಲಿ ಮಾಡಿದ ತಪ್ಪಿಗೆ ಅಥವಾ ಪಾಪಗಳಿಗೆ ಕ್ಷಮೆ ಪಡೆಯಬಹುದು.
ಇಂದಿನ ಈ ಎಪಿಸೋಡ್ನಲ್ಲಿ ಶಿವನ ಕೆಲವು ಶಕ್ತಿಯುತವಾದ ಮಂತ್ರಗಳು ಹಾಗೂ ಅದರಿಂದಾಗುವ ಪ್ರಯೋಜನಗಳ ಬಗ್ಗೆ ತಿಳಿಸುತ್ತೇನೆ.
ಮಹಾಶಿವರಾತ್ರಿ ಅಥವಾ ಮಹಾರುದ್ರಯಾಗದಂತಹ ಶಿವನ ಹಬ್ಬಗಳು ಅಥವಾ ಪ್ರತ್ಯೇಕವಾದ ಪೂಜಾ ಸಮಯಗಳಲ್ಲಿ ಈ ಮಂತ್ರವನ್ನು ಹೆಚ್ಚಾಗಿ ಪಠಿಸಲಾಗುತ್ತದೆ.
ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲನ್ನು ಮಾಡಿಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಒಂದು shiva panchakshara ಮಂತ್ರ ನಮಃ ಶಿವಾಯ.
ಈ ಮಂತ್ರ ಪಠನೆಯಿಂದ ಕುಂಡಲಿನಿಯ ಅನೇಕ ದೋಷಗಳನ್ನು ನಿವಾರಿಸಿಕೊಳ್ಳಬಹುದು.
ಇದರರ್ಥ ನಾನು ನಿಮಗೆ ಶಿರಬಾಗಿ ನಮಸ್ಕರಿಸುತ್ತೇನೆ ಎಂದು ನಮ್ಮೊಳಗಿರುವ ಆತ್ಮದ ರೂಪವೇ ಶಿವ ಎನ್ನುತ್ತಾರೆ.
ಜೀವನದಲ್ಲಿ ಶಿಸ್ತಾಗಿ ನಡೆದುಕೊಳ್ಳಲು ಈ ಮಂತ್ರಗಳನ್ನು ಜಪಿಸಬೇಕು. ಸಾವನ್ನೇ ಗೆದ್ದವನು ಶಿವನಾದ್ದರಿಂದ ಈ ಮಂತ್ರ ಪಠನೆಯಿಂದ ನೀವು ಸಹ ಮೃತ್ಯು ಗೆಲ್ಲಬಹುದು.
ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಎಲ್ಲ ವೇಳೆಯಲ್ಲಿಯೂ ಶಿವನಿಂದ ರಕ್ಷಣೆ ಸಿಗುತ್ತದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್ ಹಾಗೂ ಕಮೆಂಟ್ ಮಾಡಿ.
ನಿಮ್ಮೊಳಗೆ ಧೈರ್ಯ ಹೆಚ್ಚುತ್ತದೆ.
ಹಾಗೇನೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಈ ಮಂತ್ರವನ್ನು ಯಾವಾಗ.
ಧನ್ಯವಾದಗಳು.